ಕೃಷಿ, ತೋಟಗಾರಿಕೆ ಹಾಗೂ ಹೈನುಗಾರಿಕೆ ಮೂಲ ವೃತ್ತಿ ಮಾಡಿಕೊಂಡ ಅಗ್ನಿವಂಶ ತಿಗಳ ಜನಾಂಗ ಸಂಘಟಿತರಾಗಿ ಮುಖ್ಯವಾಹಿನಿಗೆ ಬರಲು ಶ್ರೀ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವ ಉತ್ತಮ ಮಾರ್ಗಸೂಚಿಯಾಗಿದೆ ಎಂದು ಅಗ್ನಿವಂಶ ಕ್ಷತ್ರಿಯ ವಿದ್ಯಾಭಿವೃದ್ಧಿ ಸಂಘದ ಮಾಜಿ ಅಧ್ಯಕ್ಷ ಜಿಸಿ ಲೋಕೇಶ್ ಬಾಬು ತಿಳಿಸಿದರು. ಗುಬ್ಬಿ ಪಟ್ಟಣದ ಸುಭಾಷ್ ನಗರ ಬಡಾವಣೆಯಲ್ಲಿ ಅಗ್ನಿವಂಶ ತಿಗಳ ಸಮಾಜ ವತಿಯಿಂದ ಆಯೋಜಿಸಿದ್ದ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಿಗಳ ಜನಾಂಗದ ಮೂಲ ಪುರುಷರಾದ ಅಗ್ನಿದೇವರಿಗೆ ಶ್ರದ್ಧಾಭಕ್ತಿಯಿಂದ ಈ ಧಾರ್ಮಿಕ ಕಾರ್ಯಕ್ರಮವನ್ನು ಕಳೆದ ನಾಲ್ಕು ವರ್ಷಗಳಿಂದ ಸಮಾಜವು ಅದ್ಧೂರಿಯಾಗಿ ಆಚರಿಸುತ್ತಿದೆ. ಕೃಷಿ ಆಧಾರಿತ ನಮ್ಮ ಸಮಾಜ ಇಂದಿಗೂ ಗ್ರಾಮೀಣ ಭಾಗದಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ. ಎಲ್ಲ ರಂಗದಲ್ಲೂ ಮುಂಚೂಣಿಯಲ್ಲಿರಲು ನಮ್ಮಲ್ಲಿ ಶೈಕ್ಷಣಿಕ ಪ್ರಗತಿ ಆಗಬೇಕಿದೆ. ನಂತರ ರಾಜಕೀಯ ಶಕ್ತಿ ಬೆಳೆಸಿಕೊಳ್ಳಬೇಕಿದೆ. ಗುಬ್ಬಿ ತಾಲೂಕಿನಲ್ಲಿ ಮೂವತ್ತೈದು ಸಾವಿರ ಜನಸಂಖ್ಯೆ ಇರುವ ನಾವು ಸಂಘಟನೆ ಬೆಳೆಸಿ ಒಗ್ಗಟ್ಟು ಪ್ರದರ್ಶನ ಮಾಡಲು ಈ ಧಾರ್ಮಿಕ ಕಾರ್ಯಕ್ರಮ ಸೂಕ್ತ ವೇದಿಕೆಯಾಗಿದೆ ಎಂದರು.
ಮೂಲ ಪುರುಷನಾದ ಅಗ್ನಿಬನ್ನಿರಾಯ ಸ್ವಾಮಿಯನ್ನ ಸರ್ಕಾರ ಅನ್ನತಕ್ಕಂಥದ್ದು ಅನುಮತಿಯನ್ನು ಕೊಟ್ಟಿದೆ. ಅದಕ್ಕೂ ಮೊದಲು ಕೂಡ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೋ. ಸರ್ಕಾರ ಮತ್ತು ಜನಾಂಗಗಳ ಸಂಘಟನೆಗಳ ನಡುವೆ ಅತ್ಯಂತ ಅದ್ಧೂರಿಯಾಗಿ ನಾಲ್ಕು ವರ್ಷಗಳಿಂದಲೂ ಕೂಡ ಯಶಸ್ವಿಯಾಗಿ ನಾವು ಅಗ್ನಿಬನ್ನಿರಾಯ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಜನಾಂಗ ಅನ್ನತಕ್ಕಂಥದ್ದು ಅಗ್ನಿ ಎಲ್ಲಿ ಹುಟ್ಟಿದಂತಹ ಜನಾಂಗವಾಗಿರೋದ್ರಿಂದ ಅಗ್ನಿ ಅನ್ನತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಇಲ್ಲದೇ ಇರತಕ್ಕಂತಹ ವ್ಯವಸ್ಥೆನೇ ಇಲ್ಲ. ಹಾಗಾಗಿ ಅಗ್ನಿ ಎಲ್ಲರಿಗೂ ಮೂಲ ಪುರುಷನಾಗಿರ್ತಕ್ಕಂಥ ನಮ್ಮ ಕುಲದೇವ ಆಗಿರ್ತಕ್ಕಂಥದ್ದು ಆಗಿರೋದ್ರಿಂದ ನಾವು ಬಹಳ ಭಯ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಅಗ್ನಿಬನ್ನಿರಾಯ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಬ್ಬದ ವಾತಾವರಣದಲ್ಲಿ ನಾವು ಈ ವ್ಯವಸ್ಥೆ ಅನ್ನತಕ್ಕಂಥದ್ದನ್ನು ಮಾಡಿಕೊಂಡು ಸುಭಾಷ್ ನಗರದಲ್ಲಿ ಇವತ್ತು ಗುಬ್ಬಿಯಲ್ಲಿ ಪ್ರಾರಂಭ ಅನ್ನತಕ್ಕಂಥದ್ದು ಮಾಡಿ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆ ಅನ್ನತಕ್ಕಂಥದ್ದು ನಮ್ಮ ಎ ವಿ ಕೆ ಸಮುದಾಯದ ಭವನದವರೆಗೆ ಹೋಗಿ ಮತ್ತು ಇವತ್ತು ತಾಲೂಕು ಕಚೇರಿಯಲ್ಲಿಯೂ ಕೂಡ ಈ ಅಗ್ನಿಬನ್ನಿರಾಯ ಜಯಂತಿ ತಾಲೂಕು ದಂಡಾಧಿಕಾರಿಗಳಾದಂತಹ ಆರ್ತಿಯವರು ಕೂಡ ನೇತೃತ್ವದಲ್ಲಿ ಇವತ್ತು ತಾಲೂಕಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಜನಾಂಗಗಳ ಎಲ್ಲ ಜನಾಂಗಗಳ ಸಂಪೂರ್ಣವಾದ ಸಹಕಾರ ಅನ್ನತಕ್ಕಂಥದ್ದು ಈ ಜಯಂತಿಗೆ ಸಿಗ್ತಾ ಇದೆ. ಹಾಗಾಗಿ ಈ ಜಯಂತಿಯನ್ನು ನಾವು ಮನಸ್ಪೂರ್ವಕವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಜೈ.